ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಥಂಡಿಗೆ ಥಂಡಿ ಕೂಲ್ ಕೂಲ್ ಆಗಿರುವಂತಹ kulfi ಐಸ್ ಕ್ರೀಮ್ನ ಮನೆಯಲ್ಲೇ ಈಸಿಯಾಗಿ ಹೇಗೆ ಮಾಡೋದು ಅಂತ ಈ ವಿಡಿಯೋಲಿ ನೋಡೋಣ ಬನ್ನಿ. ಹೊರಗಡೆ ಶಾಪ್ಸಲ್ಲಿ ಸಿಗುವಂತಹ ಐಸ್ ಕ್ರೀಮ್ಸ್ ತಿನ್ನೋದಕ್ಕಿಂತ ಮನೆಯಲ್ಲೇ ಈಸಿಯಾಗಿ ರುಚಿಯಾಗಿ ಮತ್ತು ನಾ ಹೆಲ್ತಿಯಾಗಿ ಮಾಡೋಣ, ಹೆಲ್ದಿ ವರ್ಷನಲ್ಲಿ ಮಾಡೋಣ. ನೋಡಿ, ನಿಮ್ಮ ಕೈಯಲ್ಲಿ ನೀವೇ ಮಾಡಿ ಮಕ್ಕಳಿಗೆ ಕೊಡೋದ್ರಲ್ಲಿರೋವಂಥ ಸ್ಯಾಟಿಸ್ಫ್ಯಾಕ್ಷನ್ ಬೇರೆ ಎಲ್ಲೂ ಸಿಗಲ್ಲ ಅಲ್ವಾ? ಒಂದು ಸರಿ ನಾನು ಹೇಳೋ ಮೆಥಡ್ಸ್ನ ಯೂಸ್ ಮಾಡಿಕೊಂಡು ಈ ಥರ ಟ್ರೈ ಮಾಡಿ ನೋಡಿ. ನಿಮ್ಮ ಮನೆಯಲ್ಲಿ ನೀವೇ ಈಸಿಯಾಗಿ ಯಾವ ಥರ ಫ್ಲೇವರ್ಸ್ ಬೇಕೋ ಆ ಥರ ಫ್ಲೇವರ್ಸ್ನ ಯೂಸ್ ಮಾಡಿಕೊಂಡು ಈ ಥರ ಒಳ್ಳೆ ಕುಲ್ಫಿನ ಮಾಡ್ಬೋದು. ಕೇವಲ ನಿಮ್ಮ ಹತ್ರ ಸ್ವಲ್ಪ ಟೈಮ್ ಇದ್ದರೆ ಸಾಕು, ಮಕ್ಕಳಿಗೆ ಈಸಿಯಾಗಿ ಹೆಲ್ತಿಯಾಗಿ ಕುಲ್ಫಿನ ಮಾಡ್ಬೋದು. ಹಾಗಾದರೆ ಬನ್ನಿ, ಇದಕ್ಕೆ ಬೇಕಾಗೋ ಪದಾರ್ಥಗಳೇನು ಅಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆ ಅಥವಾ ಕಡಾಯಿನ ತಗೊಂಡು ನಾನಿವಾಗ ಎರಡು ಲೀಟರ್ನ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಹೋಲ್ ಮಿಲ್ಕನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಏನು ರೆಗ್ಯುಲರಾಗಿ ಕಾಫಿಗೆ ಟೀಗೆ ಏನಕ್ಕೆ ಯೂಸ್ ಮಾಡ್ತೀರೋ ಅದೇ ಹಾಲನ್ನೇ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇದು ಹಾಲನ್ನು ಸ್ವಲ್ಪ ಬಿಸಿ ಆಗೋವರೆಗೂ ವೆಯ್ಟ್ ಮಾಡ್ಕೋಬೇಕು. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮ್ ಇಟ್ಬೇಡಿ. ಸೊ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಈ ಹಾಲನ್ನು ಬಿಸಿ ಆಗೋವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತಾಯಿರಿ. ನೋಡಿ, ಬಿಸಿ ಆಗಬೇಕು ಅಲ್ಲಿವರೆಗೂ ಇದನ್ನು ಕಲಿಸ್ಕೊಂಡು ತಿರುಗಿಸ್ಕೊಂಡು ವೆಯ್ಟ್ ಮಾಡಿ. ನೋಡಿ, ಈ ಟೈಮಲ್ಲಿ ಬಿಸಿ ಆಗೋಕ್ಕೆ ರೆಡಿ ಆಗ್ತದೆ. ನೋಡಿ ನೋಡಿ ಫುಲ್ ಬಿಸಿ ಆಗೋಕ್ಕೆ ರೆಡಿ ಆಗ್ತಿದೆಯಲ್ಲ. ನೋಡಿ, ಇವಾಗ ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಡಿ. ಇವಾಗ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಬೇಗನೆ ಫುಲ್ ಈ ಥರ ನಮ್ಗೆ ಬರುತ್ತಲ್ವ, ಈ ಟೈಮಲ್ಲಿ ಕರೆಕ್ಟಾಗಿ ಇದನ್ನು ನೀಟಾಗಿ ಸ್ಟವ್ ಆಫ್ ಮಾಡಿಬಿಡಿ. ಇಲ್ಲಾಂದರೆ ಫುಲ್ ಲೋ ಮೀಡಿಯಮ್ ಇಟ್ಕೊಂಡ್ಬಿಟ್ಟು, ಲೋ ಫ್ಲೇಮ್ ಅಂದರೆ ಲೋ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಫುಲ್ ತಿರುಗಿಸ್ತಾ ತಿರುಗಿಸ್ತಾ ಇಟ್ಕೊಂಡು ಒಳ್ಳೆ ಲೋ ಫ್ಲೇಮ್ ಇಟ್ಕೊಂಡು ಆವಾಗವಾಗ ಬಂದು ತಿರುಗಿಸ್ತಾ ಇರಿ. ನೋಡಿ, ಮಿಲ್ಕ್ ನಾವು ನಾವು ಎರಡು ಲೀಟ್ರ್ ತೊಗೊಂಡಿದ್ದೀವಲ್ಲ, ಆಲ್ಮೋಸ್ಟ್ ಇದು ಒಂದೂವರೆಯಿಂದ ಒಂದೊಂದು ಕಾಲು ಲೀಟ್ರು ಆಗಿಬಿಟ್ಟಿದೆ. ಇವಾಗ ನಾನು ಒಂದು ಕಪ್ ಶುಗರ್ನ ತೊಗೊಂಡಿದ್ದೀನಿ. ನಾನು ಮೊದಲಿಗೆ ಸ್ವಲ್ಪ ಅರ್ಧ ಹಾಕ್ಕೊಂಡೆ, ಇವಾಗ ಅದರಲ್ಲಿ ಇನ್ನೂ ಅರ್ಧನ ಸೇರಿಸ್ಕೊಳ್ತಾ ಇದ್ದೀನಿ. ಅಷ್ಟೇ ನಮಗೆ ಶುಗರ್ ಹಿಡಿಸಿದ್ದು. ನೋಡಿ, ನೀವು ಫಸ್ಟೇ ಹಾಲು ಹಾಕಿದ ತಕ್ಷಣ ಶುಗರ್ ಹಾಕ್ಬಿಟ್ರೆ ಜಾಸ್ತಿ ಬೇಕಾಗುತ್ತೆ. ಸೊ ಹಾಲು ಕಮ್ಮಿ ಆದಮೇಲೆ ನೀವು ಶುಗರ್ ಹಾಕ್ಕೊಳ್ಳಿ. ಹಾಲು ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ ನಮ್ಗೆ ಇವಾಗ. ಇವಾಗ ಇದಕ್ಕೆ ಬಾದಾಮಿ ಮಿಕ್ಸ್ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ವೀಡಿಯೋಲ್ಲಿದೆ ಆಲ್ರೆಡಿ, ನೀವು ಒಂದ್ಸರಿ ಬೇಕಾದ್ರೆ ಚೆಕ್ಔಟ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ಕೇಸರಿ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕೇಸರಿ ಹೂವನ್ನ ಹಾಕ್ಕೊಳ್ತಾ ಇದ್ದೀನಿ, ಸ್ಯಾಫ್ರನನ್ನು. ಒಳ್ಳೆ ಕಲರ್ ಬರುತ್ತೆ ಮತ್ತು ತಿನ್ನೋವಾಗ ಅರೋಮ ತುಂಬ ಚೆನ್ನಾಗಿರುತ್ತೆ. ಇದ್ದರೆ ಹಾಕ್ಕೊಳ್ಳಿ, ಒಳ್ಳೆ ಕಲರ್ ಬರುತ್ತೆ. ನೋಡಿ, ಇವಾಗ ನಾನು ಕ್ಯಾಶ್ಯೂಸ್ನ ಒಂದು ಕಪ್ ಕ್ಯಾಶ್ಯೂ ತೊಗೊಂಡಿದ್ದೀನಿ. ನಾನು ಇವಾಗ ಅದನ್ನು ಒನ್ ಅವರ್ ಕಾಲ ನೆನೆಸಿಟ್ಕೊಂಡು ಅದನ್ನು ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದೇ ಒಂದು ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಚೆನ್ನಾಗಿ ಕ್ಯಾಶ್ಯೂನ ಈ ಥರ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ತುಂಬ ಇಂಪಾರ್ಟೆಂಟ್. ಇದು ಹಾಕೋದ್ರಿಂದ ಮೈಲ್ಡಾಗಿ ಬರುತ್ತೆ ಐಸ್ ಕ್ರೀಮು, ಮತ್ತು ತಿನ್ನೋವಾಗ ಕೂಡ ನಿಮಗೆ ಒಳ್ಳೆ ಫ್ಲೇವರ್ಫುಲ್ ಆಗಿರುತ್ತೆ. ಸೊ ನಿಮಗೆ ಹೊರಗಡೆ kulfi ಐಸ್ ಕ್ರೀಮ್ಸ್ ಎಲ್ಲೆಲ್ಲರೂ ಫ್ಲೇವರ್ಫುಲ್ ಆಗಿದೆ ಅಂದರೆ ಅದು ಇದೇ ಇದೇ ಥರನೇ ಮಾಡ್ತಾರೆ ಅವರು. ಸೊ ಇದು ಈ ಥರ ಕ್ಯಾಶು ಪೇಸ್ಟ್ ಇದೆ ಅಂತ ತಲೆ ಕೆಡಿಸ್ಕೋಬೇಡಿ, ಸ್ವಲ್ಪ ಇದಾಗಿದೆ ಅಂತ.
ಚೆನ್ನಾಗೇ ಇರುತ್ತೆ, ಏನೂ ಆಗಲ್ಲ. ಇವಾಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಎಲ್ಲ ಕಲಿಸ್ಬಿಟ್ಟು ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಯಾಕಂದರೆ ಒಂದು ಸ್ವಲ್ಪ ಪೇಸ್ಟ್ ಥರ ಇದೆ ಅಂದರೆ ತಲೆ ಕೆಡಿಸ್ಕೋಬೇಡಿ, ಯಾಕಂದರೆ ನಾವು ಇದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ತೀವಿ. ಸೊ ನೀಟಾಗಿ ಗ್ರೈಂಡ್ ಆಗಿಬಿಡುತ್ತೆ. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನೋಡಿ, ಈ ಥರ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ನಿಮಗೆ Kulfi ಮೋಲ್ಡ್ಸು ಅಥವಾ ಐಸ್ ಕ್ರೀಮ್ ಮೋಲ್ಡ್ಸ್ ಇದ್ದರೆ ಹಾಕ್ಕೊಳ್ಳಿ. ನಾನು ರೆಗ್ಯುಲರಾಗಿ ಎಲ್ಲರಿಗೂ ಅವೈಲಬಲ್ ಇರುವಂತಹ ಕಾಫಿ ಕಪ್ಸ್ಗೆ ಹಾಕ್ಬಿಟ್ಟು ನಾನಿವಾಗ ನೋಡಿ ಸಿ ಸಿಲ್ವರ್ ಪೇಪರ್ನ ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಮಗೆ ಎಲ್ಲೂ ಚೆಲ್ದಿರ ನೀಟಾಗಿ ಕವರ್ ಮಾಡ್ಕೊಳ್ಳೋ ಥರ ಮಾಡ್ತಾಯಿದ್ದೀನಿ. ನಾಲ್ಕು ಫುಲ್ ಕವರ್ ಮಾಡಿಬಿಟ್ಟು ನಾಲ್ಕು ಗ್ಲಾಸ್ಗೂ ಇವಾಗ ಇದಕ್ಕೆ ಒಂದು ಚಾ ನಾನು ಇವಾಗ ನೋಡಿ ಐಸ್ ಕ್ರೀಮ್ಗೆ ಸಿಗುತ್ತಲ್ವ ಅದನ್ನು ತೊಗೊಂಡು ಇಟ್ಕೊಂಡಿದ್ದೀನಿ ಸ್ಟಿಕ್ಸನ್ನು. ಇವಾಗ ಚಾಕುವಲ್ಲಿ ಚಿಕ್ಕ ಚಿಕ್ಕದಾಗಿ ನಾನು ಹೋಲ್ಸ್ ಮಾಡಿಕೊಂಡು ಈ ಐಸ್ ಕ್ರೀಮ್ ಪಿಕ್ಸನ್ನ ಸ್ಟಿಕ್ಸ್ನ ಅದಕ್ಕೆ ಇಟ್ಬಿಡ್ತಾಯಿದ್ದೀನಿ. ಯಾಕಂದರೆ ಐಸ್ ಕ್ರೀಮ್ ಗಟ್ಟಿ ಆದಾಗ ನಮಗೆ ಈ ಥರ ಐಸ್ ಕ್ರೀಮ್ ಥರ ಇಟ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, Kulfi ಥರನೂ. ಸೊ ಅದಕ್ಕಾಗಿ ನಾನಿವಾಗ ಇದನ್ನು ಸೇರಿಸ್ಬಿಟ್ಟು ನಾನಿವಾಗ ಇದನ್ನು ಎಲ್ಲ ಸೆಟ್ ಮಾಡಿಬಿಟ್ಟಿದ್ದೀನಿ. ಇವಾಗ ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಏಯ್ಟ್ ಅವರ್ಸು ಫ್ರಿಜ್ಜಲ್ಲಿ ಇದನ್ನು ಫ್ರೀಸ್ ಮಾಡ್ಕೊಂಡ್ಬಿಡ್ತೀನಿ. ಆವಾಗ ಏಯ್ಟ್ ಅವರ್ಸ್ ಆದಮೇಲೆ ತೆಗೆದು ನೋಡೋಣ, Kulfi ರೆಡಿ ಆಗುತ್ತೆ. ಆವಾಗ ನಾನು ಇದನ್ನು ನಾಲ್ಕು ಗ್ಲಾಸ್ಗೆ ಹಾಕಿರೋನ ಉಳಿದಿರೋ ಅಂತಹದ್ದು ಒಂದು ಕಂಟೈನರ್ಗೆ ಹಾಕ್ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಇದನ್ನು ಕೂಡ ಫ್ರಿಜ್ಜನ್ನು ಏಯ್ಟ್ ಅವರ್ಸ್ ಇಟ್ಬಿಡ್ತೀನಿ. ನಮಗೆ ಇಷ್ಟ ಬಿ ಸಿಗುತ್ತೆ ನೋಡಿ. ನಿಮ್ಗೆ ಇನ್ನೂ ಬೇಕು ಅಂದರೆ Kulfi ಥರ ಆದರೂ ಮಾಡ್ಕೋಬೋದು, ಈ ಥರ ಐಸ್ ಕ್ರೀಮ್ ಥರ ಬೇಕಾದರೂ ನೀವು ಬಾಕ್ಸಿಗೆ ಹಾಕ್ಕೊಂಡು ಐಸ್ ಕ್ರೀಮ್ ಥರ ಆದರೂ ತಿನ್ಕೋಬೋದು. ನೋಡಿ, ಏಯ್ಟ್ ಅವರ್ಸ್ ಆದಮೇಲೆ ನಾನಿವಾಗ ಇದನ್ನ ಪೇಪರ್ನೆಲ್ಲ ತೆಗೆದುಬಿಟ್ಟು ತೋರಿಸ್ತೀನಿ ನೋಡಿ ಹೇಗಿರುತ್ತೆ. ನಿಮಗೆ ಮನೆಯಲ್ಲಿ ಈಸಿಯಾಗಿ ಇಷ್ಟೊಂದು ಈಸಿನ ಐಸ್ ಕ್ರೀಮ್ ಮಾಡೋದು ಅನಿಸ್ಬಿಡುತ್ತೆ. ಅಷ್ಟು ಒಂದು ಸರಿ ಟ್ರೈ ಮಾಡಿ ನೋಡಿ, ನೀವು ಕೂಡ ಇಷ್ಟಪಟ್ಟು ತಿಂತೀರ, ದೊಡ್ಡವ್ರು ಕೂಡ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಫುಲ್ ಗ್ಲಾಸನ್ನು ತಿರುಗಿಸ್ಕೊಳ್ಳಿ, ರೂಮ್ ಟೆಂಪ್ರೇಚರ್ಗೆ ಬರಬೇಕು. ಆ ಥರ ಬರ್ಕೊ ಬ ನೀವು ಹೊರ್ಗಡೆ ಇಟ್ಟಿದ ತಕ್ಷಣ ಓಪನ್ ಮಾಡಬೇಡಿ. ರೂಮ್ ಟೆಂಪ್ರೇಚರ್ಗೆ ಬಂದಮೇಲೆ ಒಂದು ಎರಡು ನಿಮಿಷ ಮೂರು ನಿಮಿಷ ಬಿಟ್ಟು ಈ ಥರ ಎಲ್ಲ ತಿರುಗಿಸಿದಾಗ, ಕೈಯಲ್ಲಿ ಆಡಿದಾಗ ನಮ್ಗೆ ಈ ಥರ ಇಟ್ಕೊಂಡು ತಿರುಗಿಸಿದ್ರೆ ಫುಲ್ ಅದನ್ನು ಐಸ್ Kulfi ಅದೆಷ್ಟಕ್ಕದೇ ಹೊರಗಡೆ ಬರೋ ಥರ ಕಾಣುತ್ತೆ. ನೋಡಿ, ಈ ಥರ ಏನು ಒಂಚೂರು ಅದಕ್ಕೆ ಟಚ್ ಆಗ್ದಿರ ನೀಟಾಗಿ ಬಂದುಬಿಡುತ್ತೆ. ಇದನ್ನು ಒಂದು ಪ್ಲೇಟಿಗೆ ಸೇರಿಸ್ಕೊಂಡು ನೋಡಿ, ನನ್ನ ಫುಲ್ ರೌಂಡ್ ಇದೆಯಲ್ಲ ಅದು ನಿಲ್ತಾ ಇಲ್ಲ. ಸೊ ಇದನ್ನು ಇವಾಗ ಒಂದು ಡಿಸೈನ್ಗೆ ಇಟ್ಕೊಂಡು ಒಂದು ಸೈಡ್ಗೆ ಕರೆಕ್ಟಾಗಿ ಇಟ್ಕೊಂಡು ಇದ್ರ ಮೇಲೆ ಸ್ವಲ್ಪ ಪಿಸ್ತಾ ಯೂಸ್ ಮಾಡಿಕೊಂಡು ಉದುರಿಸ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುವಂಥ ಐಸ್ ಕ್ರೀಮ್ ರೆಡಿ.